ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ಕರುನಾಡು ಅಸಂಖ್ಯಾತ ಮಹಿಳಾ ಯೋಧೆಯರ ಕರ್ಮಭೂಮಿ, ದೇಶದಲ್ಲೇ ಅತಿ ಹೆಚ್ಚು ಐತಿಹಾಸಿಕ ಮಹಿಳಾ ಆಡಳಿತಗಾರ್ತಿಯರ ಸಾಲಿನಲ್ಲೇ ಬರುವ ತುಳುನಾಡಿನ ವೀರ ರಮಣಿ ಅಬ್ಬಕ್ಕ ರಾಣಿ. ರಾಣಿ ಅಬ್ಬಕ್ಕ ಚೌಟ ಹದಿನಾರನೇ ಶತಮಾನದ ಉತ್ತರಾರ್ಧದಲ್ಲಿ ಪೋರ್ಚುಗೀಸರ ವಿರುದ್ಧ ಹೋರಾಡಿದ ಉಳ್ಳಾಲದ ಮೊದಲ ತುಳುವ ರಾಣಿ. ಅವರು ಭಾರತದ ಕರಾವಳಿ ಕರ್ನಾಟಕದ ತುಳುನಾಡು ಕೆಲವು ಭಾಗಗಳನ್ನು ಆಳಿದ ಸ್ಥಳೀಯ ತುಳುವ ರಾಜವಂಶದ ಚೌಟ ರಾಜವಂಶಕ್ಕೆ ಸೇರಿದವರು. ಅವರ ರಾಜಧಾನಿ ಪುತ್ತಿಗೆ. ಬಂದರು ಪಟ್ಟಣವಾದ ಉಳ್ಳಾಲವು ಅವರ ಅಂಗಸಂಸ್ಥೆಯ ರಾಜಧಾನಿಯಾಗಿ ಕಾರ್ಯನಿರ್ವಹಿಸಿತು. ಆಯಕಟ್ಟಿನ ಸ್ಥಳದಲ್ಲಿದ್ದ ಉಳ್ಳಾಲವನ್ನು ವಶಪಡಿಸಿಕೊಳ್ಳಲು ಪೋರ್ಚುಗೀಸರು ಹಲವಾರು ಪ್ರಯತ್ನಗಳನ್ನು ಮಾಡಿದರು. ಆದರೆ ಅಬ್ಬಕ್ಕ ನಾಲ್ಕು ದಶಕಗಳಿಗೂ ಹೆಚ್ಚು ಕಾಲ ಅವರ ಪ್ರತಿಯೊಂದು ದಾಳಿಯನ್ನು ಹಿಮ್ಮೆಟ್ಟಿಸಿದರು. ಅವಳ ಧೈರ್ಯಕ್ಕಾಗಿ ಅವಳು ಅಭಯ ರಾಣಿ, ನಿರ್ಭೀತ ರಾಣಿ ಎಂದು ಕರೆಯಲ್ಪಟ್ಟಳು. ಅವರು ಯುರೋಪಿಯನ್ ವಸಾಹತುಶಾಹಿಯ ವಿರುದ್ಧ ಹೋರಾಡಿದ ಆರಂಭಿಕ ಭಾರತೀಯರಲ್ಲಿ ಒಬ್ಬರಾಗಿದ್ದರು ಮತ್ತು ಕೆಲವೊಮ್ಮೆ ಅವರನ್ನು ಭಾರತದ ಮೊದಲ ಮಹಿಳಾ ಸ್ವಾತಂತ್ರ್ಯ ಹೋರಾಟಗಾರ್ತಿ ಎಂದು ಪರಿಗಣಿಸಲಾಗುತ್ತದೆ. ಕರ್ನಾಟಕ ರಾಜ್ಯದಲ್ಲಿ ಚಾಲುಕ್ಯರ ವಿಜಯ ಭಟ್ಟಾರಿಕ, ಕಿತ್ತೂರು ರಾಣಿ ಚೆನ್ನಮ್ಮ, ಕೆಳದಿ ರಾಣಿ ಚೆನ್ನಮ್ಮ, ರಾಣಿ ಚೆನ್ನಭೈರಾದೇವಿ ಮತ್ತು ಒನಕೆ ಓಬವ್ವ ಅವರೊಂದಿಗೆ ಅಗ್ರಗಣ್ಯ ಮಹಿಳಾ ಯೋಧರು ಮತ್ತು ದೇಶಭಕ್ತರಾಗಿ ಅವರನ್ನು ಆಚರಿಸಲಾಗುತ್ತದೆ. ಅಬ್ಬಕ್ಕ ರಾಣಿ ಆರಂಭಿಕ ಜೀವನ. ಉಳ್ಳಾಲವು ಚೌಟ ರಾಜ ಮೂರನೆಯ ತಿರುಮಲರಾಯನ ರಾಜಧಾನಿಯಾಗಿತ್ತು. ವಿಜಯನಗರ ಸಾಮ್ರಾಜ್ಯದ ಸಾಮಂತರಾದ ಚೌಟರು ತುಳುವ ರಾಜರಾಗಿದ್ದು, ತುಳುವ ಅನಿಮಿಸಂ, ಭೂತಾರಾಧನೆ ಜೊತೆಗೆ ಜೈನ ಧರ್ಮವನ್ನು ಅನುಸರಿಸುತ್ತಿದ್ದರು. ಚೌಟರು ಬಂಟರ ಸಮುದಾಯದ ಮಾತೃವಂಶೀಯ ಉತ್ತರಾಧಿಕಾರ, ಅಳಿಯ ಸಂತನ ಪದ್ಧತಿಯನ್ನು ಅನುಸರಿಸಿದರು. ಇದರ ಮೂಲಕ ಅಬ್ಬಕ್ಕನ ಚಿಕ್ಕಪ್ಪ ತಿರುಮಲ ರಾಯನು ಅವಳನ್ನು ಉಳ್ಳಾಲದ ರಾಣಿಯಾಗಿ ಪಟ್ಟಾಭಿಷೇಕ ಮಾಡಿದನು. ಅವರು ಮಂಗಳೂರಿನ ಬಂಗಾ ಸಂಸ್ಥಾನದ ರಾಜ ಇಮ್ಮಡಿ ಲಕ್ಷ್ಮಪ್ಪ ಅರಸ ಬಂಗಾರಜರೊಂದಿಗೆ ಅಬ್ಬಕ್ಕನಿಗೆ ವೈವಾಹಿಕ ಸಂಬಂಧವನ್ನು ಮಾಡಿಕೊಂಡರು. ಈ ಮೈತ್ರಿಯು ನಂತರ ಪೋರ್ಚುಗೀಸರಿಗೆ ಚಿಂತೆಯ ಮೂಲವೆಂದು ಸಾಬೀತುಪಡಿಸಿತು. ತಿರುಮಲರಾಯನು ಅಬ್ಬಕ್ಕನಿಗೆ ಯುದ್ಧ ಮತ್ತು ಮಿಲಿಟರಿ ಕಾರ್ಯತಂತ್ರದ ವಿವಿಧ ಅಂಶಗಳಲ್ಲಿ ತರಬೇತಿ ನೀಡಿದನು. ಆದಾಗ್ಯೂ, ವಿವಾಹವು ಅಲ್ಪಾವಧಿಯದ್ದಾಗಿತ್ತು ಮತ್ತು ಅಬ್ಬಕ್ಕ ಉಳ್ಳಾಲಕ್ಕೆ ಮರಳಿದರು. ಹೀಗೆ ಅವಳ ಪತಿ ಅಬ್ಬಕ್ಕನ ವಿರುದ್ಧ ಸೇಡು ತೀರಿಸಿಕೊಳ್ಳಲು ಹಾತೊರೆಯುತ್ತಿದ್ದನು ಮತ್ತು ನಂತರ ಅಬ್ಬಕ್ಕನ ವಿರುದ್ಧದ ಹೋರಾಟದಲ್ಲಿ ಪೋರ್ಚುಗೀಸರೊಂದಿಗೆ ಸೇರಬೇಕಾಗಿತ್ತು. ಅಬ್ಬಕ್ಕ ರಾಣಿ ಐತಿಹಾಸಿಕ ಹಿನ್ನೆಲೆ. ಪೋರ್ಚುಗೀಸರು ಗೋವಾವನ್ನು ಆಕ್ರಮಿಸಿಕೊಂಡು ಅದರ ಮೇಲೆ ನಿಯಂತ್ರಣ ಸಾಧಿಸಿದ ನಂತರ, ತಮ್ಮ ಗಮನವನ್ನು ದಕ್ಷಿಣದ ಕಡೆಗೆ ಮತ್ತು ಕರಾವಳಿಯ ಉದ್ದಕ್ಕೂ ತಿರುಗಿಸಿದರು. ಅವರು ಒಂದು ಸಾವಿರದ ಐನೂರ ಇಪ್ಪತ್ತೈದು ರಲ್ಲಿ ದಕ್ಷಿಣ ಕೆನರಾ ಕರಾವಳಿಯ ಮೇಲೆ ಮೊದಲು ದಾಳಿ ಮಾಡಿದರು ಮತ್ತು ಮಂಗಳೂರು ಬಂದರನ್ನು ನಾಶಪಡಿಸಿದರು. ಉಳ್ಳಾಲವು ಸಮೃದ್ಧ ಬಂದರಾಗಿತ್ತು ಮತ್ತು ಅರೇಬಿಯಾ ಮತ್ತು ಪಶ್ಚಿಮದ ಇತರ ದೇಶಗಳಿಗೆ ಮಸಾಲೆ ವ್ಯಾಪಾರದ ಕೇಂದ್ರವಾಗಿತ್ತು.
ಇದು ಲಾಭದಾಯಕ ವ್ಯಾಪಾರ ಕೇಂದ್ರವಾಗಿದ್ದರಿಂದ ಪೋರ್ಚುಗೀಸರು, ಡಚ್ಚರು ಮತ್ತು ಬ್ರಿಟಿಷರು ಈ ಪ್ರದೇಶದ ನಿಯಂತ್ರಣಕ್ಕಾಗಿ ಮತ್ತು ವ್ಯಾಪಾರ ಮಾರ್ಗಗಳಿಗಾಗಿ ಪರಸ್ಪರ ಸ್ಪರ್ಧಿಸಿದರು. ಆದಾಗ್ಯೂ, ಸ್ಥಳೀಯ ಮುಖ್ಯಸ್ಥರ ಪ್ರತಿರೋಧವು ತುಂಬಾ ಪ್ರಬಲವಾಗಿದ್ದರಿಂದ ಅವರು ಹೆಚ್ಚು ಪ್ರಗತಿ ಸಾಧಿಸಲು ಸಾಧ್ಯವಾಗಲಿಲ್ಲ. ಸ್ಥಳೀಯ ಆಡಳಿತಗಾರರು ಜಾತಿ ಮತ್ತು ಧಾರ್ಮಿಕ ಗಡಿಗಳನ್ನು ಮೀರಿ ಮೈತ್ರಿಗಳನ್ನು ಮಾಡಿಕೊಂಡರು. ಅಬ್ಬಕ್ಕನ ಆಡಳಿತವನ್ನು ಜೈನರು, ಹಿಂದೂಗಳು ಮತ್ತು ಮುಸ್ಲಿಮರು ಉತ್ತಮವಾಗಿ ಪ್ರತಿನಿಧಿಸುತ್ತಿದ್ದರು. ಹದಿನಾರನೇ ಶತಮಾನದಲ್ಲಿ ಅವರ ಆಳ್ವಿಕೆಯಲ್ಲಿ, ಬ್ಯಾರಿ ಪುರುಷರು ನೌಕಾಪಡೆಯಲ್ಲಿ ನಾವಿಕರಾಗಿ ಸೇವೆ ಸಲ್ಲಿಸಿದ್ದರು ಎಂದು ಐತಿಹಾಸಿಕ ಸಂಶೋಧನೆ ಬಹಿರಂಗಪಡಿಸುತ್ತದೆ. ರಾಣಿ ಅಬ್ಬಕ್ಕ ಅವರು ಮಳಲಿಯಲ್ಲಿ ಅಣೆಕಟ್ಟು ನಿರ್ಮಾಣದ ಮೇಲ್ವಿಚಾರಣೆಯನ್ನು ವೈಯಕ್ತಿಕವಾಗಿ ನೋಡಿದ್ದರು. ಅವಳು ಬಂಡೆಯ ಕೆಲಸಕ್ಕಾಗಿ ಬ್ಯಾರಿಸ್ನನ್ನು ನೇಮಿಸಿದ್ದಳು. ಅವಳ ಸೈನ್ಯವು ಎಲ್ಲಾ ಪಂಥಗಳು ಮತ್ತು ಜಾತಿಗಳ ಜನರನ್ನು ಒಳಗೊಂಡಿತ್ತು. ಅವಳು ಕ್ಯಾಲಿಕಟ್ನ ಜಾಮೋರಿನ್ ನೊಂದಿಗೆ ಮೈತ್ರಿ ಮಾಡಿಕೊಂಡಳು. ಒಟ್ಟಾಗಿ, ಅವರು ಪೋರ್ಚುಗೀಸರನ್ನು ದೂರವಿಟ್ಟರು. ನೆರೆಯ ಬಂಗಾ ರಾಜವಂಶದೊಂದಿಗಿನ ವೈವಾಹಿಕ ಸಂಬಂಧಗಳು ಸ್ಥಳೀಯ ಆಡಳಿತಗಾರರ ಮೈತ್ರಿಗೆ ಮತ್ತಷ್ಟು ಬಲವನ್ನು ನೀಡಿತು. ಅವಳು ಬಿದನೂರಿನ ಪ್ರಬಲ ರಾಜ ವೆಂಕಟಪ್ಪನಾಯಕನ ಬೆಂಬಲವನ್ನು ಪಡೆದಳು ಮತ್ತು ಪೋರ್ಚುಗೀಸ್ ಪಡೆಗಳ ಬೆದರಿಕೆಯನ್ನು ನಿರ್ಲಕ್ಷಿಸಿದಳು. ಅಬ್ಬಕ್ಕ ರಾಣಿ ಮತ್ತು ಪೋರ್ಚುಗೀಸರ ವಿರುದ್ಧದ ಯುದ್ಧಗಳು. ಅಬ್ಬಕ್ಕನ ತಂತ್ರಗಳಿಂದ ಸ್ಪಷ್ಟವಾಗಿ ಅಸಮಾಧಾನಗೊಂಡ ಪೋರ್ಚುಗೀಸರು ಅವರಿಗೆ ಕಪ್ಪ ಕಾಣಿಕೆ ನೀಡುವಂತೆ ಒತ್ತಾಯಿಸಿದರು, ಆದರೆ ಅಬ್ಬಕ್ಕ ಮಣಿಯಲು ನಿರಾಕರಿಸಿದಳು. ಒಂದು ಸಾವಿರದ ಐನೂರ ಐವತ್ತೈದು ರಲ್ಲಿ ಪೋರ್ಚುಗೀಸರು ಅಡ್ಮಿರಲ್ ಡೊಮ್ ಅಲ್ವಾರೋ ಡಾ ಸಿಲ್ವೇರಾ ಅವರನ್ನು ಕಪ್ಪ ಕಾಣಿಕೆ ನೀಡಲು ನಿರಾಕರಿಸಿದ ನಂತರ ಅವಳೊಂದಿಗೆ ಹೋರಾಡಲು ಕಳುಹಿಸಿದರು. ನಂತರದ ಯುದ್ಧದಲ್ಲಿ, ರಾಣಿ ಅಬ್ಬಕ್ಕ ಮತ್ತೊಮ್ಮೆ ತನ್ನನ್ನು ತಾನು ಹಿಡಿದಿಟ್ಟುಕೊಳ್ಳುವಲ್ಲಿ ಯಶಸ್ವಿಯಾದಳು ಮತ್ತು ದಾಳಿಯನ್ನು ಯಶಸ್ವಿಯಾಗಿ ಹಿಮ್ಮೆಟ್ಟಿಸಿದಳು. ಒಂದು ಸಾವಿರದ ಐನೂರ ಐವತ್ತೇಳು ರಲ್ಲಿ ಪೋರ್ಚುಗೀಸರು ಮಂಗಳೂರನ್ನು ಲೂಟಿ ಮಾಡಿ ಅದನ್ನು ಹಾಳುಗೆಡವಿದರು. ಒಂದು ಸಾವಿರದ ಐನೂರ ಅರವತ್ತೆಂಟು ರಲ್ಲಿ ಅವರು ತಮ್ಮ ಗಮನವನ್ನು ಉಳ್ಳಾಲದ ಕಡೆಗೆ ತಿರುಗಿಸಿದರು, ಆದರೆ ಅಬ್ಬಕ್ಕ ರಾಣಿ ಮತ್ತೊಮ್ಮೆ ಅವರನ್ನು ಪ್ರತಿರೋಧಿಸಿದರು. ಪೋರ್ಚುಗೀಸ್ ಜನರಲ್ ಜೊವಾವೊ ಪೀಕ್ಸೊಟೊ ಮತ್ತು ಸೈನಿಕರ ಸೈನ್ಯವನ್ನು ಪೋರ್ಚುಗೀಸ್ ವೈಸ್ರಾಯ್ ಆಂಟೋನಿಯೊ ನೊರೊನ್ಹಾ ಕಳುಹಿಸಿದರು. ಅವರು ಉಳ್ಳಾಲ ನಗರವನ್ನು ವಶಪಡಿಸಿಕೊಳ್ಳುವಲ್ಲಿ ಯಶಸ್ವಿಯಾದರು ಮತ್ತು ರಾಜಮನೆತನವನ್ನು ಪ್ರವೇಶಿಸಿದರು. ಆದಾಗ್ಯೂ, ಅಬ್ಬಕ್ಕ ರಾಣಿ ತಪ್ಪಿಸಿಕೊಂಡು ಮಸೀದಿಯಲ್ಲಿ ಆಶ್ರಯ ಪಡೆದರು. ಅದೇ ರಾತ್ರಿ, ಅವಳು ತನ್ನ ಸುಮಾರು ಇನ್ನೂರು ಸೈನಿಕರನ್ನು ಒಟ್ಟುಗೂಡಿಸಿ ಪೋರ್ಚುಗೀಸರ ಮೇಲೆ ದಾಳಿ ಮಾಡಿದಳು. ನಂತರದ ಯುದ್ಧದಲ್ಲಿ, ಜನರಲ್ ಪೀಕ್ಸೊಟೊ ಕೊಲ್ಲಲ್ಪಟ್ಟರು, ಎಪ್ಪತ್ತು ಪೋರ್ಚುಗೀಸ್ ಸೈನಿಕರನ್ನು ಸೆರೆಯಾಳುಗಳನ್ನಾಗಿ ತೆಗೆದುಕೊಳ್ಳಲಾಯಿತು ಮತ್ತು ಅನೇಕ ಪೋರ್ಚುಗೀಸರು ಹಿಂದೆ ಸರಿದರು. ಮತ್ತಷ್ಟು ದಾಳಿಗಳಲ್ಲಿ, ಅಬ್ಬಕ್ಕ ರಾಣಿ ಮತ್ತು ಅವಳ ಬೆಂಬಲಿಗರು ಅಡ್ಮಿರಲ್ ಮಸ್ಕರೇನ್ಹಾಸ್ ಅವರನ್ನು ಕೊಂದರು ಮತ್ತು ಪೋರ್ಚುಗೀಸರನ್ನು ಮಂಗಳೂರು ಕೋಟೆಯನ್ನು ಖಾಲಿ ಮಾಡುವಂತೆ ಒತ್ತಾಯಿಸಿದರು.
ಪೋರ್ಚುಗೀಸರು ಮತ್ತೆ ಮಂಗಳೂರು ಕೋಟೆ ಮತ್ತು ಕುಂದಾಪುರವನ್ನು ಬಸ್ರೂರು ವಶಪಡಿಸಿಕೊಂಡರು. ಈ ಲಾಭಗಳ ಹೊರತಾಗಿಯೂ ಅಬ್ಬಕ್ಕ ರಾಣಿ ಬೆದರಿಕೆಯ ಮೂಲವಾಗಿ ಮುಂದುವರೆದರು. ರಾಣಿಯ ವಿಚ್ಛೇದಿತ ಪತಿಯ ಸಹಾಯದಿಂದ ಅವರು ಉಳ್ಳಾಲದ ಮೇಲೆ ದಾಳಿ ನಡೆಸಿದರು. ತೀವ್ರವಾದ ಯುದ್ಧಗಳು ನಡೆದವು, ಆದರೆ ಅಬ್ಬಕ್ಕ ರಾಣಿ ತನ್ನದೇ ಆದ ಹಿಡಿತವನ್ನು ಹೊಂದಿದ್ದಳು. ಒಂದು ಸಾವಿರದ ಐನೂರ ಎಪ್ಪತ್ತರಲ್ಲಿ ಅವಳು ಪೋರ್ಚುಗೀಸರನ್ನು ವಿರೋಧಿಸುತ್ತಿದ್ದ ಅಹ್ಮದ್ ನಗರದ ಬಿಜಾಪುರ ಸುಲ್ತಾನ್ ಮತ್ತು ಕ್ಯಾಲಿಕಟ್ನ ಜಾಮೋರಿನ್ಗಳೊಂದಿಗೆ ಮೈತ್ರಿ ಮಾಡಿಕೊಂಡಳು. ಜಾಮೋರಿನ್ ಜನರಲ್ ಕುಟ್ಟಿ ಪೋಕರ್ ಮಾರ್ಕರ್ ಅಬ್ಬಕ್ಕನ ಪರವಾಗಿ ಹೋರಾಡಿ ಮಂಗಳೂರಿನ ಪೋರ್ಚುಗೀಸ್ ಕೋಟೆಯನ್ನು ನಾಶಪಡಿಸಿದನು, ಆದರೆ ಅವನು ಹಿಂದಿರುಗಿದ ನಂತರ ಪೋರ್ಚುಗೀಸರಿಂದ ಕೊಲ್ಲಲ್ಪಟ್ಟನು. ಈ ನಷ್ಟಗಳು ಮತ್ತು ಅವಳ ಗಂಡನ ದ್ರೋಹದ ನಂತರ ಅಬ್ಬಕ್ಕ ಯುದ್ಧದಲ್ಲಿ ಸೋತಳು, ಬಂಧಿಸಲ್ಪಟ್ಟಳು ಮತ್ತು ಜೈಲಿಗೆ ಹೋದಳು. ಆದಾಗ್ಯೂ, ಜೈಲಿನಲ್ಲಿಯೂ ಸಹ ಅವಳು ದಂಗೆ ಎದ್ದಳು ಮತ್ತು ಹೋರಾಡುತ್ತಾ ಸತ್ತಳು. ಜಾನಪದ ಮತ್ತು ದಂತಕತೆ. ಸಾಂಪ್ರದಾಯಿಕ ದಾಖಲೆಗಳ ಪ್ರಕಾರ, ಅವಳು ಅಪಾರ ಜನಪ್ರಿಯ ರಾಣಿಯಾಗಿದ್ದಳು ಮತ್ತು ಅವಳು ಇಂದಿಗೂ ಜಾನಪದದ ಒಂದು ಭಾಗವಾಗಿದ್ದಾಳೆ ಎಂಬ ಅಂಶದಿಂದ ಇದು ದೃಢೀಕರಿಸುತ್ತದೆ. ರಾಣಿಯ ಕಥೆಯನ್ನು ಜಾನಪದ ಗೀತೆಗಳು ಮತ್ತು ತುಳುನಾಡಿನ ಜನಪ್ರಿಯ ಜಾನಪದ ರಂಗಭೂಮಿಯಾದ ಯಕ್ಷಗಾನದ ಮೂಲಕ ಪೀಳಿಗೆಯಿಂದ ಪೀಳಿಗೆಗೆ ಪುನರಾವರ್ತಿಸಲಾಗಿದೆ. ತುಳುವ ಅನಿಮಿಸಂನ ಬುಟಾ ಕೋಲಾದಲ್ಲಿ ಟ್ರಾನ್ಸ್ನಲ್ಲಿರುವ ವ್ಯಕ್ತಿತ್ವವು ಅಬ್ಬಕ್ಕ ಚೌಟನ ಮಹಾನ್ ಕಾರ್ಯಗಳನ್ನು ವಿವರಿಸುತ್ತದೆ. ಅಬ್ಬಕ್ಕನನ್ನು ಕಪ್ಪು ಮತ್ತು ಸುಂದರವಾಗಿ ಚಿತ್ರಿಸಲಾಗಿದೆ, ಯಾವಾಗಲೂ ಸಾಮಾನ್ಯರಂತೆ ಸರಳ ಬಟ್ಟೆಗಳನ್ನು ಧರಿಸುತ್ತಾಳೆ. ನ್ಯಾಯವನ್ನು ವಿತರಿಸಲು ತಡರಾತ್ರಿಯವರೆಗೆ ಕೆಲಸ ಮಾಡಿದ ಕಾಳಜಿಯುಳ್ಳ ರಾಣಿಯಾಗಿ ಅವಳನ್ನು ಚಿತ್ರಿಸಲಾಗಿದೆ. ಪೋರ್ಚುಗೀಸರ ವಿರುದ್ಧದ ಹೋರಾಟದಲ್ಲಿ ಅಗ್ನಿಬಾಣವನ್ನು ಬಳಸಿದ ಕೊನೆಯ ವ್ಯಕ್ತಿ ಅಬ್ಬಕ್ಕ ಎಂದು ದಂತಕಥೆಗಳು ಹೇಳುತ್ತವೆ. ಪೋರ್ಚುಗೀಸರ ವಿರುದ್ಧದ ಯುದ್ಧಗಳಲ್ಲಿ ಅವಳೊಂದಿಗೆ ಹೋರಾಡಿದ ಇಬ್ಬರು ಸಮಾನ ಧೈರ್ಯಶಾಲಿ ಹೆಣ್ಣುಮಕ್ಕಳನ್ನು ಅವಳು ಹೊಂದಿದ್ದಳು ಎಂದು ಕೆಲವು ದಾಖಲೆಗಳು ಹೇಳುತ್ತವೆ. ಅಬ್ಬಕ್ಕ ರಾಣಿ ಸ್ಮರಣೆ. ಉಳ್ಳಾಲದ ಚೌಟ ರಾಣಿ ಅಬ್ಬಕ್ಕನ ಜೀವನ ಗಾತ್ರದ ಪ್ರತಿಮೆ. ಅಬ್ಬಕ್ಕ ಅವರ ನೆನಪು ಅವರ ಹುಟ್ಟೂರಾದ ಉಳ್ಳಾಲದಲ್ಲಿ ಹೆಚ್ಚು ಪ್ರೀತಿಪಾತ್ರವಾಗಿದೆ. ವೀರರಾಣಿ ಅಬ್ಬಕ್ಕ ಉತ್ಸವ ಅವರ ನೆನಪಿಗಾಗಿ ನಡೆಯುವ ವಾರ್ಷಿಕ ಆಚರಣೆಯಾಗಿದೆ. ಈ ಸಂದರ್ಭದಲ್ಲಿ ವೀರರಾಣಿ ಅಬ್ಬಕ್ಕ ಪ್ರಶಸ್ತಿ ಪ್ರಶಸ್ತಿಯನ್ನು ಶ್ರೇಷ್ಠ ಮಹಿಳೆಯರಿಗೆ ನೀಡಲಾಗುತ್ತದೆ. ಜನವರಿ ಹದಿನೈದು ಎರಡು ಸಾವಿರದ ಮೂರು ರಂದು ಭಾರತೀಯ ಅಂಚೆ ಇಲಾಖೆ ರಾಣಿ ಅಬ್ಬಕ್ಕ ಅವರ ಬಗ್ಗೆ ವಿಶೇಷ ಕವರ್ ಅನ್ನು ಬಿಡುಗಡೆ ಮಾಡಿತು. ಬಜ್ಪೆ ವಿಮಾನ ನಿಲ್ದಾಣಕ್ಕೆ ಹೆಸರಿಡುವಂತೆ ಕರೆಗಳು ಬಂದಿವೆ. ರಾಣಿಯ ಕಂಚಿನ ಪ್ರತಿಮೆಯನ್ನು ಉಳ್ಳಾಲದಲ್ಲಿ ಮತ್ತು ಬೆಂಗಳೂರಿನಲ್ಲಿ ಮತ್ತೊಂದು ಪ್ರತಿಮೆಯನ್ನು ಸ್ಥಾಪಿಸಲಾಗಿದೆ. ಅಮರ್ ಚಿತ್ರಾ ಕಥಾ ರಾಣಿ ಅಬ್ಬಕ್ಕ ಭಯವಿಲ್ಲದ ರಾಣಿ ಎಂಬ ಪುಸ್ತಕವನ್ನು ಪ್ರಕಟಿಸಿತು. ಕ್ವೀನ್ಸ್ ರಸ್ತೆಗೆ ರಾಣಿ ಅಬ್ಬಕ್ಕ ದೇವಿ ರಸ್ತೆ ಎಂದು ಮರುನಾಮಕರಣ ಮಾಡುವಂತೆ ಕರ್ನಾಟಕ ಇತಿಹಾಸ ಅಕಾಡೆಮಿ ಆಗ್ರಹಿಸಿದೆ. ನಟಿ ಬರ್ಖಾ ಸೇನ್ಗುಪ್ತಾ ದೂರದರ್ಶನ ಸರಣಿ ಸ್ವರಾಜ್ ಆಫ್ ಡಿಡಿ ನ್ಯಾಷನಲ್ನಲ್ಲಿ ರಾಣಿ ಅಬ್ಬಕ್ಕನ ಪಾತ್ರವನ್ನು ನಿರ್ವಹಿಸಿದ್ದಾರೆ.
ಭಾರತೀಯ ರೈಲ್ವೆಯು ರಾಣಿ ಅಬ್ಬಕ್ಕ ಚೌಟಕ್ಕೆ ಸಮರ್ಪಿತವಾದ ಲೋಕೋಮೋಟಿವ್ ಎಂಜಿನ್ ಅನ್ನು ಹೊಂದಿದೆ. ರಾಣಿ ಅಬ್ಬಕ್ಕ ವರ್ಗದ ಗಸ್ತು ಹಡಗು. ಹಿಂದೂಸ್ತಾನ್ ಶಿಪ್ ಯಾರ್ಡ್ ಲಿಮಿಟೆಡ್ನಲ್ಲಿ ನಿರ್ಮಿಸಲಾದ ಐದು ಕಡಲತೀರದ ಗಸ್ತು ಹಡಗುಗಳ ಐಪಿವಿ ಸರಣಿಯಲ್ಲಿ ಮೊದಲನೆಯದಾದ ಭಾರತೀಯ ಕೋಸ್ಟ್ ಗಾರ್ಡ್ ಹಡಗು ಐಸಿಜಿಎಸ್ ರಾಣಿ ಅಬ್ಬಕ್ಕ ಎರಡು ಸಾವಿರದ ಹನ್ನೆರಡು ರ ಜನವರಿ ಇಪ್ಪತ್ತು ರಂದು ವಿಶಾಖಪಟ್ಟಣಂನಲ್ಲಿ ನಿಯೋಜಿಸಲ್ಪಟ್ಟ ಅಬ್ಬಕ್ಕ ಮಹಾದೇವಿ ಅವರ ಹೆಸರನ್ನು ಇಡಲಾಗಿದೆ ಮತ್ತು ಇದು ಚೆನ್ನೈನಲ್ಲಿ ನೆಲೆಗೊಂಡಿದೆ. ವೀರ ರಾಣಿ ಅಬ್ಬಕ್ಕ ಉತ್ಸವ ಮತ್ತು ಪ್ರಶಸ್ತಿ. ರಾಣಿ ಅಬ್ಬಕ್ಕ ಅವರ ನೆನಪಿಗಾಗಿ ಉಳ್ಳಾಲದಲ್ಲಿ ಪ್ರತಿವರ್ಷ ವೀರ ರಾಣಿ ಅಬ್ಬಕ್ಕ ಉತ್ಸವ ಉತ್ಸವವನ್ನು ಆಚರಿಸಲಾಗುತ್ತದೆ. ಈ ಸಮಯದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ನೀಡಿದ ಕೊಡುಗೆಗಳನ್ನು ಗುರುತಿಸಿ ವೀರ ರಾಣಿ ಅಬ್ಬಕ್ಕ ಪ್ರಶಸ್ತಿಯನ್ನು ನೀಡಲಾಗುತ್ತದೆ. ಎರಡು ಸಾವಿರದ ಹದಿನೆಂಟು ರಿಂದ ಎರಡು ಸಾವಿರದ ಹತ್ತೊಂಬತ್ತನೇ ಸಾಲಿನ ಅಬ್ಬಕ್ಕ.
ಪ್ರಶಸ್ತಿಯನ್ನು ಸಾಹಿತ್ಯ ಕ್ಷೇತ್ರದಲ್ಲಿನ ಸಾಧನೆಗಾಗಿ ಡಾಕ್ಟರ್ ಸಂಧ್ಯಾ ಪೈ ಮತ್ತು ಸಾಹಿತ್ಯ ಹೊರತುಪಡಿಸಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಊರ್ಮಿಳಾ ರಮೇಶ್ ಕುಮಾರ್ ಅವರಿಗೆ ನೀಡಲಾಯಿತು. ಇವಿಷ್ಟು ಕರಾವಳಿ ರತ್ನ ವೀರ ರಾಣಿ ಅಬ್ಬಕ್ಕನವರ ಬಗ್ಗೆ ಕುರಿತ ಕಿರು ಮಾಹಿತಿ. ಧನ್ಯವಾದಗಳು.